எல்லாமே வாரி கொடுத்தாங்க.
ಇಲ್ಲಪ್ಪ, ಇದು ಅದ್ರ ಮೇಲೆ ಬರ್ದಿದೆಯಾ ನೋಡು ರೇಟು. ಇದು ಸರಿ, ಇದು Hammer Master HM 400 ಅಂತ ಬರೆದಿದೆಯಾ? ವುಡ್ ತಗೊಂಡು ತಟ್ಟು ತಟ್ಟು ಬರೋ. ಹಾಂ ಬಂಧುಗಳೇ, ಇದು Hammer Master HM 400 sleeve and piston. ಇದು ಮುಖ್ಯವಾದ ಒಂದು ಪಾರ್ಟು. ಬಂಡೆ ಹೊಡಿತಾರಲ್ಲ, ಬಂಡೆ ಹೊಡೆಯುವಂತಹ ಒಂದು ಬ್ರೇಕರ್, ಈ ಥರ ಒಂದು ಬ್ರೇಕರ್ದು ನೋಡಿ, ಈ ಥರ ಬ್ರೇಕರ್ದು ಒಂದು ಪಾರ್ಟು. ಇನ್ಸೈಡ್ ಬರುವಂಥ ಪಿಸ್ಟನ್ ನೋಡಿ, ಈ ಥರ ಇಲ್ಲಿದೆ ನೋಡಿ. ಇಲ್ಲಿ ವಿಭೂತಿ ಪಟ್ಟೆ ಎಲ್ಲ ಬಿದ್ದಿದೆಯಲ್ಲ, ಪಿಸ್ಟನ್ನು ಅದು ತಕ್ಕಂಥ ನಾವು ಇವಾಗ ಇದೊಂದು ಟಾಸ್ಕ್ ತೊಗೊಂಡಿದ್ದೀವಿ ಈಗ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೋಸ್ಕರ. ಒಂದು ಬುಷ್ ಇಟ್ಬಿಟ್ಟು ಹೊಡಿಯಪ್ಪ, ಬುಷ್ ಶ್ರೀನಾಥ್.
ಇತ್ತ ಸರ್ ನಂಬಲ್ದೆ.
ಹೌದು, ಆ ಬುಷ್ ಇಟ್ಬಿಟ್ಟು ಆ ಕಡೆಗೆ ಹೊಡಿಬೇಕು, ರಿಟರ್ನ್ ಆ ಕಡೆಗೆ ತೊಗೊಂಡು ಬಾ ಬುಷ್ ಹೇಳ್ತೀನಿ. ಲಾಂಗ್ ಬುಷ್ ತೊಗೊಂಡು ಬಾ, ಒಂದು ಲಾಂಗ್ ಬುಷು, ಒಂದು ಚಿಕ್ಕ ಬುಷು, ಎರಡು. ಅದೊಂದು ಚಿಕ್ಕದೊಂದು ಈ ಥರ ತಗೋ, ಇದು ತಗೋ. ಅಲ್ಲ ಅಲ್ಲ, ಅದು ಹಾಂ, ಅದು ಬೇಡ, ಇನ್ನು ಸ್ವಲ್ಪ ದೊಡ್ಡದು ಬೇಕು. ಹಾಂ, ಅದೇ ತಗೋ. ಓಕೆ. ಕೆಳಗಡೆ ಎರಡು ಬುಷ್ ಇಟ್ಬಿಟ್ಟು ಇವಾಗ ಪಿಸ್ಟನ್ ತೆಗಿಯೋಂಥ ಕೆಲಸ ಮಾಡ್ತೀವಿ. ಆಮೇಲೆ ಮ್ಯಾನುಫ್ಯಾಕ್ಚರ್ ಮಾಡೋವಂಥದ್ದು. ನಾವು ಇಂಡಿಜಿನಿಯಸ್ ಆಗಿ ಒಂದು ಯಾವುದೇ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಸಿಸ್ಟಮ್ ಇಟ್ಕೊಂಡಿದ್ದೀವಿ. ಆ ಕೆಳಗಡೆಗೆ ಒಂದು ವೇಸ್ಟ್ ಹಾಕು, ಡಮ್ ಅಂತ ಕೆಳಗಡೆ ಬೀಳಬಾರ್ದು. ಅಥವಾ ಪೀಸ್ ಈ ಥರದ್ದು ಒಂದು ಪೀಸ್ ಹಾಕು, ಕಟ್ ಮಾಡಿ. ಇದು ಇದು ಇಷ್ಟು ಕಟ್ ಮಾಡಿ ಹಾಕು. ಹಂಗೆ ಹಾಕ್ಬೇಡ, ಒಳಗಡೆ ಇನ್ಸೈಡ್ ನಾನು ಹೇಳ್ತೀನಿ ಇರಪ್ಪ ಒಂದು ನಿಮಿಷ. ನಾನು ಇದು ಹಾಕಪ್ಪ, ಇದು ಹಾಕು ಕೆಳಗಡೆ ಫುಲ್ ಒಳಗಡೆ ಇನ್ಸೈಡ್ಗೆ ಹಾಕ್ಬಿಡು ಫುಲ್. ಬಿದ್ದರೆ ಸೌಂಡ್ ಆಗಬಾರ್ದು, ಏಟ್ ಆಗಬಾರ್ದು ಅಂತ. ಇಲ್ಲಾಂದರೆ ಇನ್ನೊಂದು ಐಡಿಯಾ ಮಾಡ್ಬೋದಾಯ್ತು, ಒಂದು ಪೀಸ್ ಒಂದೇ ಒಂದು ಬುಷ್ ಇಟ್ಬಿಟ್ಟು ಹೊಡೆದು ಆಚೆ ಬಂದಮೇಲೆ ಇನ್ನೊಂದು ಬುಷ್ ಹೊಡೆದು ತೆಗಿಬೋದು, ಇಡ್ಬೋದು. ಅದೊಂದು ಐಡಿಯಾ ಮಾಡು. ಹಾಕು. ಇಲ್ಲಿ ಇಲ್ಲಿ ಇದಕ್ಕೆ ಹ್ಞೂ ಖಾರದ ಇರಿ ಅಪ್ಪ, ಇದು ಕುಡು, ಯಾಕೆ ಟಕ್ಕಂತ ಸೌಂಡ್ ಬರುತ್ತೆ.
அதுல உட்காராது.
ಹಾಂ ನೋಡಿ, ಹಾಂ ಒಂದು ಹ್ಯಾಮರ್ ತೊಗೊಂಡು ನೋಡಿ ಮೇಲೆ ಈಗ.
ಹ್ಯಾಮರ್ தான் எடுத்துன்னு போயிட்டீங்க.
ಅಲ್ಲೇ ಇದನ್ನು ಪಕ್ಕದಲ್ಲಿದ್ದೀನಿ. ಹಾಂ, ಅಲ್ಲ, ರಾಡ್ ಇಡ್ತೀವಿ ಬಿಡಿಯಪ್ಪ, ಅದು வச்சு ನಾನು பிடிக்கிறேன், ನಾನು ಹಿಡ್ತೀನಿ ಹೊಡಿ.
சைடில் பிடிங்க.
ಹಾಂ, ಇಲ್ಲಾಂದ್ರೆ ನೀನು ಸ್ವಲ್ಪ ಚಿಕ್ಕ ಬುಷ್ ತೊಗೊಂಡು ಬಾ ಶ್ರೀನಾಥ್. ಚಿಕ್ಕದು ಬುಷ್, ಚಿನ್ನ ಬುಷ್.
சின்னதா?
ಹಾಂ, ಗ್ರಿಪ್ ಇಲ್ಲ ಅಲ್ಲಿ ಕೆಳಗಡೆ. ಇಲ್ಲ, ಅದು ಆಗಲ್ಲ. ಸೇಮ್ ಸೈಜ್ ಇದೆ ಅದು ಆಲ್ಮೋಸ್ಟು. ಇಲ್ಲಿಗೆ ತನಕ ಕೂತ್ಕೋಬೇಕು ಆ ಥರ. ಆ PC 200ದು ಸೈಡ್ ಕಾಲರ್ ಇದೆಯಲ್ಲ, ಹಾಂ ಸರಿ, ಇವಾಗ ಒಂದು ಏಟು ಹೊಡಿ ನೋಡೋಣ.
இல்லை இல்லை, உக்காந்துக்குச்சு அது.
ಹಾಂ ಹಾಂ PC 200ದು ಒಂದು ರೇಡಿಯಸ್ ಇರೋಂಥ ಕಾಲರ್ದೇ ತೊಗೊಂಡು ಬಾ. ಇಂತಹ ಒಂದು ಕೆಲಸಗಳು, ಕಾರ್ಯಗಳು ನಮ್ಮ ದೇಶದಲ್ಲಿ ಕಡಿಮೆ ಆಗಿದ್ದಾವೆ. ಎಲ್ಲ ಐಟಮ್ಸು ಕೂಡ ಚೈನಾದಿಂದ ಬರ್ತಾಯಿದೆ. ಅದಾಗಬಾರ್ದು ಅಂತಂದರೆ ನಮ್ಮ ದೇಶದಲ್ಲಿ ಫ್ಯಾಕ್ಟ್ರಿಗಳು ಜಾಸ್ತಿ ಆಗಬೇಕು. ಫ್ಯಾಕ್ಟ್ರಿಗಳು ಜಾಸ್ತಿ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗಬೇಕು. ಆಗಲೇ ನಮ್ಮಲ್ಲಿನ ನಿರುದ್ಯೋಗಿಗಳಿಗೆ ಕೆಲಸ ಸಿಗೋಂಥದ್ದು.
இறங்கல.
ಕೆಲಸ ಸಿಗೋಂಥದ್ದು.
ஃப்ரெஷ்ஷு தான் வேணும்.
ಹಾಂ, ಪ್ರೆಸ್ಸಾ?
ஃப்ரெஷ் தான் போதும். ஓப்பவே முடியல.
ಹೀಗೆ ನೋಡಿ, ಇವೆಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡಿರೋಂಥ ಬುಷಸ್ಸು. ಸದ್ಯಕ್ಕೆ ಇದನ್ನು ಪ್ರೆಸ್ಸಿಗೆ ತೊಗೊಂಡೋಗಬೇಕು. ಈ ಒಂದು ಎಂಜಿನಿಯರಿಂಗ್ ವಿಧಾನಗಳನ್ನು ನಿಮ್ಗೆ ತಿಳಿಸೋಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡಿದೆ. ಇಲ್ಲ, ಬೇಡ ಬೇಡಪ್ಪ, ಬೇಡ ಬೇಡ ಬೇಡ, ಸ್ಟಾಪ್ ಮಾಡು. ಪ್ರೆಸ್ಸಿಗೆ ತೊಗೊಂಡೋಗಿ ಮಾಡಿಸಿದ್ರಾಯ್ತು. ಓಕೆ, ಸೊ ಈ ರೀತಿ ಎಂಜಿನಿಯರಿಂಗ್ ಡೆವಲಪ್ಮೆಂಟು ಆಗಬೇಕು. ನಮ್ಮದು ಮೇಕ್ ಇನ್ ಇಂಡಿಯಾ ಅನ್ನೋದು ಬರೀ ಸ್ಲೋಗನ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಬಂಧುಗಳೇ ನಮಸ್ಕಾರ. ಏನು ಬೆಂಗಳೂರು ಕರ್ನಾಟಕ ರಾಜ್ಯ ಈ ಒಂದು ತಂತ್ರಜ್ಞಾನ, ಈ ಒಂದು ಇಂಜಿನಿಯರಿಂಗಿಗೆ ಹೆಸರುವಾಸಿಯಾದಂಥದ್ದು. ಮುಂಚೆ ಕೋಲ್ಕತ್ತಾ ಇತ್ತು, ಆನಂತರ ಮುಂಬೈ ಆಯಿತು, ಚೆನ್ನೈ ಇತ್ತು. ಈಗ ಎಂಟೈರ್ ಸೌತ್ ಇಂಡಿಯಾಗೇನು ಆಲ್ಮೋಸ್ಟು 60% ಭಾರತದ ಭಾಗಗಳಿಗೆ ಈ ರೀತಿಯ CNCಯ ಮತ್ತು ಈ ಥರ ಇಂಜಿನಿಯರಿಂಗ್ ಉತ್ಪನ್ನಗಳನ್ನು ತಯಾರು ಮಾಡುವಂಥದ್ದು ಬೆಂಗಳೂರಿನಲ್ಲೇ, I mean ನಮ್ಮಲ್ಲೇ ಜಾಸ್ತಿ, ಕರ್ನಾಟಕದಲ್ಲಿ. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಸಪನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ. KALPATARU EXPRESSಗೋಸ್ಕರ ಈ ಒಂದು ವಿಡಿಯೋ.